I I ಟಿಯಿಂದ ಬಂದು ನೋಡ್ಲಿ. ಮತ್ತೆ ಅದಕ್ಕೆ ಈಗ ಪ್ರಾಬ್ಲಮ್ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿರೋರು ನೀವು, ನಿಮ್ಮಿಂದನೇ ಇದೆಲ್ಲ ಆಗಿರೋದು. ಸೊ ಇದನ್ನ ಸರಿಪಡಿಸೋದು ಕೂಡ ನೀವು ಇದು ಹೆಂಗ್ ಸರಿಪಡಿಸ್ತಾರ ನೀವು ಅದು ನೀವೇ ಡಿಸೈಡ್ ಮಾಡ್ಬೇಕು ಈಗ. ಸೊ ನೋಡಿ, ಅಲ್ಲೆಲ್ಲ ಆ ಥರ ಎಲ್ಲ ಹಾಕಿದಿರಲ್ಲ, ಅದು ನೀವು ಮತ್ತೆ ನೀರು ಹೋಗೋದಕ್ಕೆಲ್ಲ ಇದೆ, ಪ- ನೀವು ಪಾತ್ವೇನೆ ಕೊಟ್ಟಿಲ್ಲ.
ಇಲ್ಲಿ ಇದು ಕನ್ಸ್ಟ್ರಕ್ಷನ್ ಇದೆ ಸರ್. ಇಲ್ಲಿ ಡ್ರೈನ್ ಬರುತ್ತೆ ಸರ್, ಕಾಂಕ್ರೀಟ್ ಡ್ರೈನ್.
ಹೌದು, ಟ್ರೈನ್ ಯಾವಾಗ ಬರ್ತದೆ ಇವಾಗ? ಈಗ ಈಗ ಈ ಬರೋ ನೀರೆಲ್ಲ ಕೆಳಗಡೆ ಹೋಗ್ಬೇಕಲ್ಲ, ಮೇಲ್ಗಡೆಯಿಂದ ಬರೋ ನೀರೆಲ್ಲ. ಹಾ, ಅದು ನಿಮ್ಮ ಒರಿಜಿನಲ್ ಕನ್ಸ್ಟ್ರಕ್ಷನ್ ಜೊತೆನೆ ಬರ್ಬೇಕು ತಾನೆ ಎಲ್ಲ.
Drain is there in your provision, no? That also. ನೀವು ಡ್ರೈನ್ ಕೆಳಗೆ ಕೊತ್ತಾ ಹೋದ್ರೆ ಮೇಲಿಂದ ಬಿದ್ದೇ ಬೀಳುತ್ತಲ್ರಿ, ನಿಮ್ಗೆ ಗೊತ್ತಲ್ವಾ?
ಅದೇ ಡ್ರೈನ್ ಮಾಡಿಬಿಟ್ರೆ ಆಮೇಲೆ
ಆ ಕಡೆ ಎಲ್ಲ ಡ್ರೈನ್ ಮಾಡಿದ್ದಾರೆ, ಇಲ್ಲಿ ಡ್ರೈನೇ ಮಾಡ್ಲಿಲ್ಲ.
ಸರ್, ಇಲ್ಲಿ ಡ್ರೈನ್ ಮಾಡಿಬಿಟ್ರೆ ಆಮೇಲೆ ನಾವು ಇದು ಸಾಯಿಲ್ ಪ್ರೊಟೆಕ್ಷನ್ ಎಲ್ಲ ವರ್ಕ್ ಮಾಡ್ಲಿಕ್ಕೆ ಬರಲ್ಲ ಸರ್.
ಇಲ್ಲ, point you you are saying the soil protection is also crumbling, no?
ಆ ಕಡೆಯಿಂದ ಮಾಡ್ಕೊಂಡು ಬಂದ
Because you don't have a drain, the base is getting cut. Revetment wall ಮಾಡ್ಕೊಂಡು ಮಾಡ್ಬೇಕಲ್ಲ.
ಕನ್ಸ್ಟ್ರಕ್ಷನ್.
ನೋಡಿ, ಇದು ದೊಡ್ಡ ನಾವು ಏನಲ್ಲ ಇಷ್ಟೆಲ್ಲ ಎಲ್ಲ ತೆಗ್ದಿದ್ದಾರೆ.
ನಾವು ಮೊದಲೇ ಹೇಳಿದ್ವಿ ಸರ್ ಅವ್ರಿಗೆ, ನೋಟಿಸ್ ಎಲ್ಲ ಮಾಡಿದ್ರು ಎನ್ ಎಚ್ ಅವ್ರಿಗೆ.
ನೋಟಿಸ್ ಗೀಟಿಸ್ ಎಲ್ಲ ಕೊಟ್ಬಿಟ್ಟು ಇಷ್ಟೆಲ್ಲ ತೆಗೆದ್ಮೇಲೆ ನೋಟಿಸ್ ಕೊಟ್ಟು ಏನ್ ಪ್ರಯೋಜನ?
ಮೊದಲೇ ಹೇಳಿದ್ವಿ ಸರ್, ಜೂನಲ್ಲೇ ಹೇಳಿದ್ವಿ, ನೀವು ಸೇಫ್ಟಿ ಪ್ರಿಕಾಷನ್ ಎಲ್ಲ ತಗೊಳ್ಳಿ, ಜಾಗ ಇದೆ.
ನೀ ಹೇಳ್ಬಿಟ್ಟು ನೀವು ಹೋಗ್ಬಿಟ್ಟು ನಮ್ದು ನಿಮ್ ಜವಾಬ್ದಾರಿ ಆಗಿದೆ ಅಂತ ಹೇಳ್ಬಿಟ್ರೆ ಹೆಂಗ್ ಹೇಳಿ? ನಾವು ಹೇಳಿದೀವಿ, ನೋಟಿಸ್ ಕೊಟ್ಟಿದೀವಿ ಅಂತ, ಮತ್ತೆ ಇಷ್ಟೊತ್ತೆಲ್ಲ ತಗೊಂಡೋಗಿದ್ದಲ್ಲ ಮಣ್ಣು ಎಲ್ಲಿಗೆ ಹೋಯ್ತಿದೀವಲ್ಲ ಮಣ್ಣೆಲ್ಲ?
ಕೆಳಗಡೆ ಇವ್ರನ್ನ ಬ್ರಿಡ್ಜ್ ಹತ್ರ ಎಲ್ಲ ಹಾಕಿದ್ದಾರೆ ಸರ್, ರೋಡ್ ಹತ್ರ ಎಲ್ಲ.
ಸರಿ, ಇವ್ರೆ ಎಲ್ಲ ಮಣ್ಣೆಲ್ಲ ಅವ್ರಿಗೆ ಯೂಸ್ ಮಾಡಿದ್ರೆ ಬೇರೆಯವ್ರಿಗೆ?
ಹೌದು ಸರ್, ಇವರೇ ತಗೊಂಡು ಹಾಕಿದ್ದಾರೆ. ಅವ್ರಿಗೆ ಯೂಸ್ ಮಾಡ್ಕೊಂಡಿದ್ದಾರೆ ಸರ್, ರೋಡ್ಗೆ ತಗೊಂಡೋಗಿ ಹಾಕೊಂಡಿದ್ದಾರೆ.
ಹ್ಮ್ ಹ್ಮ್ ಮತ್ತೆ ಎನ್ ಎಚ್ ಅವ್ರು ಅವ್ರದ್ದೇ ಜವಾಬ್ದಾರಿ ಇದು, ನ್ಯಾಷನಲ್ ಹೈವೇ ಅವ್ರದ್ದು.
ಇವರು ಆರ್ ಒ ಡಬ್ಲ್ಯೂ ತನಕ ಅದನ್ನು ಕಟ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ.
R O W R O W ಎಲ್ಲಿಗೆ ಬರ್ತದೆ ಹೇಳಿ?
ಅದನ್ನ ಯೂಸ್ ಮಾಡಿ they taken.
ಆರ್ ಒ ಡಬ್ಲ್ಯೂ ಎಲ್ಲಿಗೆ ಬರ್ತದೆ?
Where is the N H engineer? ಇಲ್ಲಪ್ಪ.
Sir sir sir
ಹಾ, ನಿಮ್ಮ ಆರ್ ಒ ಡಬ್ಲ್ಯೂ ಎಲ್ಲಿ?
ಆರ್ ಒ ಡಬ್ಲ್ಯೂ ಎಲ್ಲಿಗೆ ಬರ್ತದಪ್ಪ?
Show your picture.
ಅಲ್ಲಿ Marking ಇದೆ ಸರ್ ಅಲ್ಲಿ ರೋಡ್.
ನಾನು ಇಲ್ಲಿ ತೋರ್ಸು.
ಎಲ್ಲಿವರೆಗೂ ಬರ್ತದೆ ಆರ್ ಒ ಡಬ್ಲ್ಯೂ?
ಈ ಸೆಂಟ್ರಲ್ ಲೈನ್ ದಿಂದ twenty twenty two point five meter sir.
ಎಲ್ಲಿ ತೋರಿಸಿ ಆರ್ ಒ ಡಬ್ಲ್ಯೂ ಎಲ್ಲಿ ಬರ್ತದೆ?
Sir ಬನ್ನಿ ಸರ್. ಏ ನಿಪುಣ್ ಸರ್, ಬಂದೆ ಬಂದೆ. ಆರ್ ಆರ್ ಡಬ್ಲ್ಯೂ ತೋರ್ಸ್ ಬನ್ನಿ. ಹಾ, ಬಂದೆ ಬಂದೆ ಸರ್.
ಏ, ವೆಹಿಕಲ್ ಹೋಗೋದಕ್ಕೆ ಬಿಡಿ, ಸ್ಟಾಪ್ ಮಾಡಿ. ವೆಹಿಕಲ್ ಹೋಗೋದಕ್ಕೆ ಬಿಡಿ, ವೆಹಿಕಲ್ ಬ್ಲಾಕ್ ಮಾಡೋದು ಬೇಡ. ಎಲ್ಲಿ ಆರ್ ಒ ಡಬ್ಲ್ಯೂ ನಿಮ್ದು?
ನಿಪುಣ್ ಹೋಗಿ ಮುಂದ್ಗಡೆ ತೋರ್ಸಿ.
ಎಲ್ಲಿ ಇಂಜಿನಿಯರ್ಗಳೆಲ್ಲಪ್ಪ? ಇಂಜಿನಿಯರ್ ಯಾರು?
ಸರ್, ಇಲ್ಲಿ ಕಟಿಂಗ್ ಆಗಿದ್ದಿಲ್ಲ ಸರ್. ಕಟಿಂಗ್ ಇಂದ ಫೈವ್ ಮೀಟರ್.
ಈ- ಈ ಕಟಿಂಗು ಅದರಿಂದ ಫೈವ್ ಮೀಟರ್ಸ್ ಅದು ನಿಮ್ಮ ಆರ್ ಒ ಡಬ್ಲ್ಯೂ.
ಹಾ, ಈ ಕಟಿಂಗ್ ಎಡ್ಜಿಂದ ಸರ್ ಫೈವ್ ಮೀಟರ್ ಆಗುತ್ತೆ ಸರ್.
ಈಗ ಎನ್ ಎಚ್ ಇಂಜಿನಿಯರ್ ಏನಪ್ಪ ಅವ್ನು ನವೀನ್ ಅಲ್ಲಿ.
ಹೌದು. ಏನು ಅನಾಹುತಗಳು ಆಗ್ಬಾರ್ದಲ್ಲಪ್ಪ, ನೋಡಿದ್ರೆ ಭಯ ಆಗ್ತಾ ಇದೆ. ಏನೇನಾಗ್ತದೆ ಗೊತ್ತಿಲ್ಲ ಈಗ, ಅಲ್ವಾ? ಇನ್ನು ಇದೇ ತರ ಮಳೆ ಬಂದ್ರೆ ಎರಡು ತಿಂಗಳು ಎರಡು ತಿಂಗಳು ಮುಂದೆ ಇನ್ನೇನಾಗುತ್ತೋ ಗೊತ್ತಿಲ್ಲ ಈಗ.
ಸರ್, ಅದು
How to you how to even prevent further.
Engineers ಎಲ್ಲರೂ ಬಂದಿದ್ರು ಅದನ್ನ.